ಬಂದಾಗ ಮಾರುತಿ ಬರಲೇಬೇಕು, ಕಂಕಣ ಕೂಡಿ ಬಂದ ಮದುವೆ ಆಗಲೇಬೇಕು. ಹೊಸ ಬೆಳಕು ಹೊಸಿಲಲ್ಲಿ, ಹೊಸ ಬೆಳಕು ಹೊಸಿಲಲ್ಲಿ, ಹೊಸ ಬೆಳಕು ಹೊಸಲಲ್ಲಿ. ಅಬಾ ಬಾ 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 ಬಾ, ಏನ್ ಸಾಕಾರ ಲಗ್ನ್ರಿ, ಏನ್ ಸಾಕಾರ ಲಗ್ನ ಅಂತೇನಿ. ಹುಗ್ಗಿ ಪಾಯಸ ಜಗ್ ಹೊಡೆದು ನಾವು ಬಾದಿಸ ಬಾಯಾಡ್ಸಕ್ಕೆ ನಮ್ ಬಾಯಾಗಿಂದ ಜೊಲ್ಲ ಸೋರಿ ಹೋತ್ರಿ. ಇನ್ನ ಬೋಂದ್ಯ ಸಜ್ಜಿ ರೊಟ್ಟಿನ ಯಾವಾಗ ತಿನ್ಬೇಕು ಹೇಳ್ರಿ? ಈ ಹುರುಪಿನ ಕಾಲಕ್ಕ ಬರೀ ಮಂದಿ ಲಗ್ನ ಮಾಡೋದ ಆತ್ರಿ, ನನ್ ಲಗ್ನ ಮಾಡೋದು ಯಾವಾಗ ಅಂತೇನ್ರಿ?
ಕಾರುಡಿ ಲಗ್ನ ಮುಗ್ದಿಂದ ಕತ್ತಿಗೆ ಬಾಸಿಂಗ ಹಾಕಿದಾಗ ಆತ್ರಿ ಇವ್ ಲಗ್ನ ಕತಿ ಅಂತ.
ಲೇ ಕೊಳ್ಳ, ಏನ್ ತಪ್ಪಿಗೆ ಗಂಟು ಬಿದ್ದಿಲ್ಲೇ ನನಗ? ನಾನೇನಾರ ಆ ಹುಡುಗಿ ಮೋಡಿ ಮಾಡಿ ಮನ ಒಲಿಸಿ ಈ ವರ್ಷದ ಕಾರ್ತಿಕ್ ಮಾಸಕ್ಕ ತಾಳಿ ಕಟ್ಬೇಕು ಅಂದ್ರ ವಾಚ ಲಾಕಪ್ನಂಗ ಕರಿಬಾ ಮಾಡ್ಕೊಂಡ್ ಆಟ ಬರ್ತೀಯಲ್ಲೋ ಮಗನ. ಲೇ ಬಾಳ ತೆಗೇತ್ ಮಗನ, ನಿನ್ ಏನ್ ಮಾಡ್ಲಿ ಅಂತೇನಿ.
ನಾನ್ ಏನ್ ಮಾಡ್ತೀನಿ, ನಾನ್ ಏನ್ ಮಾಡ್ತೀನಿ ಲೇ? ನಿನ್ನೆ ಸಾವ್ಕಾರ ಲಗ್ನಕ್ಕೆ ಹೋಗಿದ್ದೆ.
ಹೋಗಿ.
ಲಗ್ನ ಆಗಲಿಂದ ಹುಡುಗಿಯರು ಬಂದ್ರಲೇ.
ಹುಡುಗಿಯರ್ ಬರ್ತಾರ ಮತ್ ಲಗ್ನ ಅಂದಾಗ.
ಅವ್ರು ನೋಡಿ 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 ನೋಡಿ
ನೋಡಿ ನೋಡಿ ನೋಡಿ
ಕಣ್ಣು ಗುಡ್ಡಿ ಬೆಳ್ಳಗಾಗಿಗವಲೇ.
ತಮ್ಮ ಪ್ಯಾಂಟ್ ಏನ್ರ ಆಗಿತ್ತನ ನೋಡ್ಕೋತ ಬಗ್ಗೆ.
ಅವ್ರಿಂದ ತಿರ್ಗ್ಯಾಡ್ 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 ತಿರ್ಗ್ಯಾಡಿ ಕೈ ಮೈ ಒಂಥರ ನೋವೇ ಕತ್ಬಿಟ್ಟವಲೇ. ನೀ ನನ್ನ ಕಾಸ ಕಾಸ ದೋಸ್ತ ಕರೆ ಅಂದ್ರ ಒಂದ್ ಸ್ವಲ್ಪ ಮೈ ಕೈ ಒತ್ತಿ ಆರಾಮ್ ಮಾಡ್ತೀನಿ.
ತಮ್ಮ, ಲೇ ತಮ್ಮ, ಅತ್ಲ ತಿರುಗ್ಲ ಇಲ್ಲಿ ಆಲ್ಗೇರ್ ಮಂಜಣ್ಣ ಅಂಗಡಿ ಒಂದ್ ಅರ್ಧ ಕೆಜಿ ಕೊಬ್ಬರಿ ತಂದ ತಿಕ್ಲೇ ಮಗನ. ವಾತಾಗತ್ತೆ ಅಂದ ತಿಂಬ್ಳಾಪುರ ಮುಂದ್ ಹೋಗಿ ಕೋಡಾಡಕ್ ಬಿದ್ದಿಪ್ಪ ಮಗನ.
ಏನ್ ಮಾಡೋದಿಲ್ಲ, ಏನ್ ಮಾಡೋದಿಲ್ಲ, ನೀನು ಏನ್ ಮಾಡೋದಿಲ್ಲ? ನಿನ್ ಸಾವ್ಕಾರ ಲಗ್ನಕ್ಕ ಆ ಕೆಂಚು ನಾನು ಹೋಗಿ ಜೋಡೆಲೆ ಬಂದ ಮಂದಿಗೆ ವ್ಯವಸ್ಥೆ ಮಾಡಿ ಊಟಕ್ಕೆ ಬಡಿಸಿ ಜೋಡೆಲೆ ಇಬ್ರು ಜೊತೆ ಕುತ್ಕೊಂಡು ಆಯಾರ್ ಅರ್ಬಿ ಆಯಾರ್ ಮಾಡ್ಸ್ಕೊಂಡ್ ಬಂದವ್ರಿ ಸಾವ್ಕಾರ ಕೊಟ್ಟಾಗ.
ಅಲ್ಲಲೇ ತಮ್ಮ, ನಿನ್ನೆ ಆ ಲಗ್ನಕ್ ನೀನು ಬಂದಿದ್ದೆನ್ಲೆ?
ಹ್ಞೂಲೇ, ಬಂದಿದ್ದಲೆ.
ಸತ್ಯವಾಗ್ಲಿ ನೀನ್ ಕರೆ ಹೇಳ್ತೀನಪ್ಪ ತಮ್ಮ.
ನಿಮ್ಮ ಅಪ್ಪ ನಾಡಿಗೂ ಕರೆ ಕರೆನೇ ಹೇಳ್ತಾನೆ ನಾನು.
ಈ ಕಳ್ಳು ನಂಬಿದ್ರನ ಈ ಕುಳ್ಳು ನಂಬಂಗಿಲ್ರಿ. ಅವರಪ್ಪ ಕುಂಟ ನಮಗ ತಿರುಪತಿ ಸುಮ್ನೆ ಬಿಟ್ ನನ್ ಲೇ ತಮ್ಮ ನಿಮ್ಮನ್ನ.
ಏನ್ ಮಾಡ್ದಲ್ಲಿ ಅವ್ರ ಏನ್ ಮಾಡ್ದಲ್ಲಿ?
ಹಾ.
ನಮ್ನಿಬ್ರನ್ನ ಕರೆದು ನಮ್ನಿಬ್ರನ್ನ ಕುಂಡ್ರಿಸಿ ನಮಗ ಆಶೀರ್ವಾದ ಮಾಡಿ ನಮ್ಮ ಲಗ್ನ ತಾರೀಖ್ ಫಿಕ್ಸ್ ಮಾಡ್ತಾನೆ ಅಂತ ಹೇಳಿ ಕಳ್ಸಿದಲ್ಲಿ.
ಹಾ. ಹಾ. ಹಾ, ಹೇಳಪ್ಪ. ಲೇ ಮಂಗ್ಯ ನನ್ ಮಗನ, ಕಾರ್ನ ಡೇಟ್ ಏನ್ರ ಫಿಕ್ಸ್ ಮಾಡ್ಲಿಲ್ಲ ನಾಲ ಅವ?
ಅದನ್ನು ಫಿಕ್ಸ್ ಮಾಡ್ತಾನೆ ಅಂದ ತಮ್ಮ. ಈಗ ಬೇಡ, ಈಗ ಸುನೆ ಐತಿ, ಮುಂದ್ ಮಾಡ್ತಾನೆ ಅಂತ ಹೇಳಿ ಕಳ್ಸಿದ್ದಾನೆ.
ಕೆಂಚು, ನನ್ನ ಕೈ ಬಿಟ್ಟು ಎಲ್ಲೋದೆ ನನ್ನ ಕೆಂಚು?
ಕುಳ್ಳನ್ ಹಿಡ್ಕೊಂಡು ಓಡಿ ಹೋದು ಅಂತ ಹೇಳು.
ಲೇ ಮಗನ, ತಿರುವಿ ಹಳ್ಳಕ ಹೋಗಿತ್ತೇನೋ ಮಗನ.
ಹಳ್ಳಕ್ ಹೋಗಿ ಬೇಡ ಕಳ್ಳ, ಹಳ್ಳಕ್ ಹೋಗಿ ಬೇಡ. ಆ ಕೆಂಚು ಮನಿ, ಕೆಂಚು ಮನಿ ಬೆಳ್ಕೊಂಡಾಗ ಸರಿ ಹೋಗ್ಲಿ, ನಿನಗೆ ಪುಣ್ಯನ್ರ ಬರ್ತೈತೆ ಒಂದಿಟ್ಟು.
ಎಲ್ ತಗ ಕದ ತಗದ 1 ಲೀಟರ್ ಹಾಲ್ ಕೊಡ್ಸಿ ಒಳಗ ಕಳಿಸ್ತಾರ ನಿನ್ನ. ಕೆಂಚು, ನೀ ಹಿಂಗ್ ಹೋದ್ರ ನನ್ ಲಗ್ನ ಯಾವಾಗ ಅಂತೀನಿ.
ಕೆಂಚು, ಕೆಂಚು, ಕೆಂಚು ಎಲ್ಲಿ ಹೋಗ್ತಾಳಲೆ? ಬರ್ತಾಳ ತಡಿಲೆ, ಈಗ ಬರ್ತಾಳ. ಲೇ ಕೆಂಚು, ನಿನಗೆ ಸಿಗಲ್ಲ ಲೇಕಿ, ನಿನಗೆ ಸಿಗಲ್ಲ. ಯಾಕಂದ್ರ ನನ್ನ ಹೃದಯದಾಗ ಬಚ್ಚಿಟ್ಕೊಂಡಲ್ಲಿ, ಬಚ್ಚಿಟ್ಕೊಂಡಾನೆ.
नैनों में सपना, सपनों में सजना, सजना पे दिल आ गया, कि सजना पे दिल आ गया, कि सजना पे दिल आ गया। ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೌರಿ, ಒದ್ದಾಡ್ತೈತಿ ನಿನ್ನ ಓರಿ. ಏನೋ ಪಡ್ಪಿರಿ ಪಗಿರಿಗಳ, ಹಿಂಗೆ ತಳಕಿ ಬಿಡ್ತೀರಿ, ತಳಕ ಬಿದ್ದಾವ ನಂಗ.
ಬಾರಿ ನನ್ನ ಕೆಂಚು, ನೀ ಬಂದ ತಕ್ಷಣ ಹೊಡೀತು ನನ್ನ ಕಣ್ಣಿಗೆ ಕೋಲ್ ಮಿಂಚ ನನ್ನ ಚಿನ್ನ.
ಹಂಗಂದ್ರ ಇಬ್ರು ಸೇರಿ ಏನ ಮಾಡಿರಿ ಸಂಚು?
ನಾವೇನು ಮಾಡಿಲ್ಲ ಸಂಚು, ಆದ್ರ ನಾ ಅವನಿಗಿಂತ 12 ಇಂಚು ಕೆಂಚು.
ಬಡಿಬಾಡಲೇ ಮಗನ ನೀನ್ ಹೇಳಿದ ಮಾತಿಗೆ ನನ್ನ ಎದಿಗೆ ಹೊಡಿತು ಕರೆಂಟ್.
ಬರ್ತಾನ್ ತಡಿಲೆ,
ಇವಳು ಕೇಳ್ತಾನಿ ನಿನ್ನ ಲಗ್ನದ ವಾರೆಂಟ್.
ಬರ್ತಾನ್ ತಡಿಲೆ ನಮ್ಮ ಏಜೆಂಟ್.
ಹಾಗಾದ್ರ ಇಬ್ರು ಏನ ಮಾಡಿರಪ್ಪ ಪಾಯಿಂಟ್?
ಕೆಂಚು, ಈ ಕುಳ್ಳನ್ ಕೂಡ ನಿನ್ ಲಗ್ನ ಫಿಕ್ಸ್ ಆಗಿ ಸಾವುಕಾರ ಲಗ್ನದಾಗ ನೀವಿಬ್ರು ಕೈ ಕೈ ಹಿಡ್ಕೊಂಡ ಬಂದ್ ಬೀಗ್ರಿಗೆ ತಾಟ್ ಬಡಿಸಿ ಸಾವುಕಾರ ಕೂಡ ಜೋಡಲೆ ಜೋಡಲೆ ಆಯರ್ ಮಾಡಿಸ್ಕೊಂಡಿರತ್ತ, ಕರೇನಾ ಕೆಂಚು?
ಹಾ. ಹಾ. ಕೈ ಕೈ ಹಿಡ್ಕೊಂಡು ಹಾ. ಬೆಳೆಸಿ ಹಾ. ಹೌದೇನೋ ಕುಳ್ಳ ಸಳ್ಳ.
ನಿಲ್ ನೋಡು, ಹಂಗ್ಯಾಕ್ ಸಿಟ್ಟಿಗೆ ಹೇಳ್ತಿ, ಹಂಗ್ಯಾಕ್ ಸಿಟ್ಟಿಗೆ ಹೇಳ್ತೇನೆ ಅಂತ.
ಮತ್ತ ಅವ ಹೇಳಕತ್ತಾನಲ್ಲ.
ನಿನ್ನೆ ಸಾವ್ಕಾರ ಲಗ್ನಕ್ಕೆ ಹೋಗಿದ್ದೆ, ಅಲ್ಲಿ ಓಡ್ಯಾಡಿ ಓಡ್ಯಾಡಿ ನೋಡಿ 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 ಕಣ್ಬಿಟ್ಟು ಬೆಳ್ಳಗಾಗಿದ್ವ.
ಹಾ. ನೋಡಿ ನೋಡಿ. ಹಾ.
ತಿರ್ಗ್ಯಾಡಿ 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 ಒಂದು ಸುಸ್ತಾದಂಗಾಗಿತ್ತ. ಸುಮ್ಮನೆ ಮಕ್ಕಂದಿದ್ದೇವ. ಅದ್ರಾಗ ಒಂದು ಕನಸು ಬಿತ್ತು, ನಾನು ನೀನು ಅಲ್ಲಿ ಮದುವೆ ಮನ್ಯಾಗ ಭಾರಿ ಜೋರಾಗಿ ಮಾಡಿದ್ದೆ ಅಲ್ಲಿ ಕೆಲ್ಸನ. ಅದು ಅದನ್ನ ಮುಂದೆ ಹೇಳಿದೆ. ಈ ಹಲಕ ನನ್ನ ಮಗ ಅದನ್ನ ಕರೆ ಕರೆ ಅಂತ ತಿಳ್ಕೊಂಡು ಎದಿ ಎದಿ ಬಾಯ್ ಬಾಯ್ ಬಿಡಕತ್ತಾನ.
ಯಪ್ಪ ಉಳಿತಲ್ಲಪ್ಪ ನನ್ ಜೀವ.
ಈಗ ರಾತಲ್ಲಪ್ಪ ನಿನ್ ಜನ್ಮಕ್ಕಾವ. ಹಾ ಕೆಂಚು ಬಾ ಬಾ, ನಾವು ಬಾ, ಇನ್ನೇನ್ ಕೆಲ್ಸ ಐತಿ ಇಲ್ಲಿ?
ಏನ? ಅಯ್ಯಯ್ಯ, ಅದೇನ ಅಂತಾರಲ್ಲ, ಮಾತು ಮನಿ ಕಾಣ್ಲಿಲ್ಲ ಅಂತ, ತುಂಬಿದ ಕೊಡ ನೀರ್ ಕಾಣ್ಲಿಲ್ಲ ಅಂತ, ಹಂಗಾತ ನಿಮ್ಮಿಬ್ಬರದು. ಸರಿ, ನಿಮ್ಮ ದಾರಿ.
ನಿಲ್ಲೇ ಚಿನ್ನ ನಿಲ್ಲ, ಮಾತ್ನಲ್ಲೇ ಮನಿ ಕಟ್ಟಿ ಮುಂದೆ ನನ್ನ ಸಂಸಾರದ ಗತಿ ಹೆಂಗ?
ಹಾ.
ನಿನಗಾಗಿ ಈ ಜೀವ ರಾತ್ರಿ ಹಗಲು ನೀ ರಾಸಿ ತೇದು ತೇದಾಗೆ ನೀ ನಾ ಮಂಗ.
ಆಗಲ್ಲ. ಹಾ.
ಅವನಿಗಿಂತ ನಾನು ಚಿಂತಿ ಮಾಡಿ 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 ಹಿಡೈತಿ ನನ್ನ ತಲೆ ಜುಂಗು.
ಹಾ.
ನೀ ಕೈ ಹಿಡಿದು ಬಂದ್ರೆ ಆಗುತ್ತೆ ನನ್ನ ಬಾಳಿಗೆ ರಂಗು. ಅದಕ್ಕಾಗಿ ಸಟನ ಮಾಡು ನನ್ನ ಸಂಘ.
ಅಯ್ಯೋ, ಹಕ್ಕಿಗೆ ಹಾರು ಚಿಂತೆ ಅಂತ, ಬೆಲಿಗೆ ಇದು ಏನದು, ಬೆಕ್ಕಿಗೆ ಇಲಿಗೆ ಚಿಂತೆ ಅಂತ. ಹಂಗ ನಮ್ದು ನಮಗ್ ಚಿಂತೆ ಆತೈತಿ, ಇವ್ರಿಗೆ ಇವ್ರದ ಚಿಂತೆ ಆತೈತಿ. ನಿಮ್ಮ ಜೊತೆ ನಂದೇನೋ ದಾರಿ ಬಿಡಿ.
ದಾರಿ ಬಿಡೋದಲ್ ಕೆಂಚ ನಿಲ್ಲ, ಎರಡರಕ್ಕೊಂದ್ ಆಗ ನಾ ದಾರಿ ಬಿಡತ್ತ ಎಲ್ಲಿ ಇವತ್ತ.
ಹೋಗಬೇಡ ಕೆಂಚ, ನನ್ನ ಮಾತು ಮೀರಿ.
ಹಾ.
ನೀರಿ ಹೋದ್ರೆ ಹಾಯಿತ್ತೆ ಈ ಹುಡುಗನ ಸೀಮಿ ಹೋರಿ.
ನಿನ್ನ ಓರಿ ಆಯಾಕ ನಾನೇನು ಹುಟ್ಟಿಲ್ಲ ಕೆಂಪು ಸಾರಿ.
ಮಾತು ಒಗಿಬೇಡ ಪೋರಿ, ಹೋಗಬೇಡ ನನ್ನ ಕೈ ಜಾರಿ.
ಹುಡುಗ ನೀನೇ ನನ್ನ ಗಾಡಿ ಡ್ರೈವರ್ ಅಂತ ಹೇಳು ಈ ಜನ್ಮಕ್ಕ ಸಾರಿ ಸಾರಿ.
ನನ್ನ ಕೆಟ್ಟ ಗಾಡಿ ರಿಪೇರಿ ಮಾಡೋ ಸೂರ ಇವನ ಎಂದೇಳು ಜನರಿಗೆ ಕೈ ಎತ್ತಿ ಬೇರಿ.
ಅಯ್ಯಯ್ಯ, ನನ್ನ ಕರ್ಮ. ಇವ್ರಿಬ್ರು ಮಾತು ಕೇಳಿ ಇವ್ರನ್ನ ನೋಡಿ ನೋಡಿ ನನಗಂತೂ ತಲೆನ ಕೆಟ್ಟ ಹೋಗೈತ್ ನೋಡಿ.
ಹಾಗಂತ ಬೇಗನೆ ನೀನು ನವಿಲಿನಂತೆ ಗರಿ ಬಿಚ್ಚು ನನ್ನ ಚಿನ್ನ.
ನೀ ನನ್ನ ಹಾಡಿ ಕುಣಿದು ಈ ಜನರ ಬಾಯಿ ಮುಚ್ಚು.
ಮುಸ್ತೀನಿ ಮುಸ್ತೀನಿ ಎಲ್ಲದ ಮುಸ್ತೀನಿ ಅಂತ ಮೊದ್ಲು ನಿಮ್ದು ಮಾತು ಕಟ್ ಮಾಡಿ ನಿಮ್ದು ಗಾಡಿ ಐತಲ್ಲ, ಅದನ್ನ ಸ್ಟಾರ್ಟ್ ಮಾಡ್ರಿ ನಿಮ್ಮ ಕ್ಲಚ್.
ಹಾ. ಮಾಡ್ತಾ ಬಾರ.
ಮಾಸ್ತರ,
ಅಗಿರಿ ಒಂದ.
ತಡ ಯಾಕೆ ಮಾಡ್ತೀವಿ ಮತ್ತ? ಹೇಳ.
ಹುಲ್ಲತ್ತಿ ಹುಡುಗರು ಕೇಳ್ತಾರ ಕಿಸ್. ಚಲವರ ಜಿತ್ತಾರ ಹೋಗೋಣ ತರ.
ಯಾಕಡೆ ಹೋಗೋಣ? ಚಂದಗುಡ್ಡ ಚಿತ್ತಾರ ಹೋಗೋಣ ಕಾರ, ಚಂದಗುಡ್ಡ ಚಿತ್ತಾರ ಹೋಗೋಣ ಕಾರ.
ನಡೀರಿ, ನಮ್ಮಪ್ಪ ಬರಕತ್ತಾನ.
ತಡಿ ಕುಳ, ನನ್ನ ಮಗ ಕುಂಟಿಗೆ ಅಂತ ಇತ್ಲ ಬರಕುಂತಾನೆ. ನಾವು ಬೆನ್ನೂರ ಕೊನೆಗೆಸಿ ಇಲ್ಲಿ ಮ್ಯಾಗಿನ ಕೆರೆ ಇರ್ತಲ್ಲ ಹೋಗಿ ಈಗಿನ ಕರ್ಕೊಂಡ್ ಹೋಗಾಗಂಬ ಬಾ ಹಿರೇಮಠ ರೋಡಿಗೆ.
ನೀನು ಹೋಗಪ್ಪ ಮುಂದಕ್ಕ, ನಾ ಹಿಂದಿಂದ ಬರ್ತಾನೆ. ನಮ್ಮಿಂದ ಬಾ.
ಅಂತೂ ನಾನಂದುಕೊಂಡಂತೆ ನನ್ನ ತಮ್ಮನ ಮದುವೆ ಕಾರ್ಯ ನನ್ನ ಅನುಮತಿಯಂತೆಯೇ ನಡೆಯಿತು. ಅಂದು ಅರ್ಜುನ ಸಂಮೋಹನಾಸ್ತ್ರಕ್ಕೆ ಆ ವಿರಾಟ ರಾಜ್ಯದಲ್ಲಿರುವ ಕೌರವರ ಸೈನ್ಯನೆಲ್ಲ ಮೌನವಾಗಿ ಮಲಗಿಸಿದಂತೆ ಈ ನನ್ನ ಮಾತಿನ ಅಸ್ತ್ರ ಆ ಜಮೀನ್ದಾರ ವಂಶವನ್ನೇ ಮೌನಕ್ಕೆ ಕೆಡವಿತು. ಜಮೀನ್ದಾರ್ ರಂಗನಾಥ, ನೀವೆಂದ ಜನ ಸೇವಕರೆಂದು ಈ ನಾಡಿನ ಜನರಿಗೆ ಗೊತ್ತಿದ್ದರು ಈ ಚಕ್ರವರ್ತಿಯ ಮುಂದೆ ನೀ ಶೂನ್ಯವಾಗಿ ಬಿಟ್ಟು ಈಶಾನ್ಯ ದಿಕ್ಕಿನಲ್ಲಿ ಈಶ್ವರ ಸ್ಮರಿಸುವ ನಿನ್ನ ಜೀವ ಸ್ಮಶಾನ ಸೇರಬೇಕಾದರೆ ಇಂದು ನನ್ನ ಮನೆ ಸೇರಿದ ನಿನ್ನ ತಂಗಿಯಿಂದಲೇ ನಿನ್ನ ಸೋಮಕ್ಕೆ ಸೀರೆ ಮಾಡಿ ನಿನ್ನ ಸಕಲ ಒಡೆಯನಾಗಿ ಮೆರೆಯದಿದ್ದರೆ ನಾನು ಚಕ್ರವರ್ತಿ ಚಂದ್ರಕಾಂತನಲ್ಲ. ತಿರುಪತಿ,
ಸಟ್ನ ಹೇಳ ಸಭಾಪತಿ.
ಮುಂದಿನ ನಮ್ಮ ಕಾರ್ಯಕ್ರಮ.
ಮುಂದೆ ಮಾಡೋದು ಜಮೀನ್ದಾರ್ ತಂಗಿಯಿಂದಲೇ ಅವರ ಹಣ, ಒಡವೆ, ಐಶ್ವರ್ಯ, ಮುತ್ತು, ರತ್ನ, ಹಂಗ ಅವ್ನ್ ಪಡ್ಕೊಂಡನಲ್ಲ ಪ್ರಶಸ್ತಿ ಎಲ್ಲ ಎತ್ತದ ಎತ್ತದ ಎತ್ತದ.
ತದನಂತರ
ಆಮೇಲೇನ ಅವರ ಹೆಣ ಎತ್ತದ ಶ್ರೀಮದ್ ರಮಾರಮಣ ಗೋವಿಂದ,
ಗೋವಿಂದ.
ಏ ಕುಂದರವಾಡ ಗೋವಿಂದ.
ನಾಳೆಗೆ ಆ ಕೆಲಸ ನೀವು ಮಾಡಿದರೆ ಮುಂದೆ ನಾನು ಅವರಿಗೆ ಮಿಡಿನಾಗರನಾಗಿ ಅವರನ್ನು ಕಚ್ಚಿ ಆಶ್ಚರ್ಯವಾಗುವಂತ ಅವರ ಆಸ್ತಿ ನಿಮಗೆ ಹಂಚಿ ಅವರ ಜಮೀನ್ದಾರಿಕೆಯ ಕುರ್ಚಿಗೆ ನಿಮ್ಮನ್ನು ಹತ್ತಿಸದಿದ್ದರೆ ನನಗೆ ಭಯಾನಕ ಭುಜಂಗನನ್ನು ಕರಿಬೇಡ್ರಿ. ನೋಡ್ರಿ ಹೋಗೋಣ.